ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ತೀವ್ರ ಸ್ವರೂಪ ತಳೆದಿದ್ದು, ಹೆಜ್ಬುಲ್ಲಾವನ್ನ ಹಣಿಯಲು ಇಸ್ರೇಲ್ ಹೊಸ ಮಾರ್ಗವನ್ನ ಹಿಡಿದಂತೆ ಕಾಣ್ತಿದೆ. ಮಂಗಳವಾರವಷ್ಟೇ ಸಾವಿರಾರು ಪೇಜರ್ಗಳು ಸ್ಫೋಟವಾಗಿ ಹನ್ನೆರಡು ಜನರು ಸಾವನ್ನಪ್ಪಿ ಮೂರು ಸಾವಿರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇದರಿಂದ ಚೇತರಿಸಿಕೊಳ್ಳುವ ಮೊದಲೇ ಲೆಬನಾನ್ನಲ್ಲಿ ಬುಧವಾರ ಮತ್ತೆ ಸರಣಿ ಸ್ಫೋಟ ಸಂಭವಿಸಿವೆ. Pager ಬಳಿಕ ವಾಕಿಟಾಕಿ ಸಂವಹನಕ್ಕೆ ಬಳಸುವ ರೇಡಿಯೋ ಸೆಟ್ಗಳನ್ನು ಸ್ಫೋಟಿಸಲಾಗಿದೆ. ಕನಿಷ್ಠ ಇಪ್ಪತ್ತು ಜನ ಸಾವನ್ನಪ್ಪಿದ್ದಾರೆ. ಈ ಮೂಲಕ ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ಮತ್ತೊಂದು ಹಂತಕ್ಕೆ ತಿರುಗಿದೆ. Pager ಬೆನ್ನಲ್ಲೇ ಲೆಬನಾನ್ನಲ್ಲಿ ವಾಕಿಟಾಕಿಗಳ ಸ್ಫೋಟ, ಇಪ್ಪತ್ತು ಜನ ಸಾವು, ನಾನೂರ ಐವತ್ತು ಮಂದಿಗೆ ಗಾಯ, ಯುದ್ಧಕ್ಕೆ ಬಿಗ್ ಟ್ವಿಸ್ಟ್. ಹೌದು, Pager ಬಳಿಕ ವಾಕಿಟಾಕಿಗಳನ್ನ, ರೇಡಿಯೋ ಸೆಟ್ಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಬಹುತೇಕ Hezbollah ಉಗ್ರರ ಬಳಿ ಇದ್ದ ವಾಕಿಟಾಕಿಗಳು ಸ್ಫೋಟಗೊಂಡಿವೆ. ಈ ದಾಳಿಯಲ್ಲಿ ಕನಿಷ್ಠ ಇಪ್ಪತ್ತು ಜನರು ಸಾವನ್ನಪ್ಪಿದ್ದು, ನಾನೂರ ಐವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ದುರ್ವಿಧಿ ಅಂದ್ರೆ Pager ಸ್ಫೋಟಗೊಂಡು ಸಾವನ್ನಪ್ಪಿದ್ದವನ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಿದವರ ವಾಕಿಟಾಕಿಗಳು ಸ್ಫೋಟಗೊಂಡು ಭಾರೀ ಹಾನಿಯುಂಟಾಗಿದೆ. ಕೇವಲ ವಾಕಿಟಾಕಿ ರೇಡಿಯೋ ಸೆಟ್ ಮಾತ್ರವಲ್ಲದೆ ಲ್ಯಾಂಡ್ಲೈನ್ ಫೋನ್ ಮತ್ತು ಮನೆಗಳಲ್ಲಿ ವಿದ್ಯುತ್ ಉತ್ಪಾದನೆಗೆ ಬಳಸುವ ಸೌರಶಕ್ತಿ ವ್ಯವಸ್ಥೆಗಳನ್ನು ಕೂಡ ಸ್ಫೋಟಿಸಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ದಾಳಿಯ ಹೊಣೆಯನ್ನ ಯಾವುದೇ ಸಂಘಟನೆ ಅಥವಾ ದೇಶ ಹೊತ್ತುಕೊಂಡಿಲ್ಲ. ಆದರೂ ಹಮಾಸ್ಗೆ Hezbollah ಉಗ್ರರು ನೆರವು ನೀಡುತ್ತಿರುವುದಕ್ಕೆ ಸೇಡು ತೀರಿಸಿಕೊಳ್ಳಲು ಇಸ್ರೇಲ್ ಈ ದಾಳಿ ನಡೆಸಿರಬಹುದು ಎಂದು ಶಂಕಿಸಲಾಗಿದೆ. ಇದೇ ಆರೋಪವನ್ನ ಲೆಬನಾನ್ ಕೂಡ ಮಾಡಿದೆ. ಹೀಗೆ ಎಲೆಕ್ಟ್ರಿಕ್ ಮತ್ತು ಎಲೆಕ್ಟ್ರಾನಿಕ್ ಉತ್ಪನ್ನಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸುತ್ತಿರುವ ಕಾರಣ ಲಕ್ಷಾಂತರ ಲೆಬನಾನಿಗಳು ತಮ್ಮ ಬಳಿ ಇರುವ ಉತ್ಪನ್ನಗಳನ್ನು ಬಳಸಲು ಹಿಂಜರಿಯುವಂತಾಗಿದೆ. ಈ ಉತ್ಪನ್ನಗಳಲ್ಲಿ ಮೊದಲೇ ಸ್ಫೋಟಕಗಳು ಮತ್ತು ಬೋರ್ಡನ್ನು ಅಳವಡಿಸಲಾಗಿತ್ತು ಎಂಬ ಅನುಮಾನ ಕೂಡ ಈಗ ಶುರುವಾಗಿದೆ. Pager ಖರೀದಿಸಿದ ಸಮಯದಲ್ಲೇ ವಾಕಿಟಾಕಿ ಖರೀದಿ, ಲೆಬನಾನ್ನ ಆಸ್ಪತ್ರೆಗಳು ಫುಲ್, ಚಿಕಿತ್ಸೆ ಕೊಡುವುದೇ ಸವಾಲ್. ಈ ಹಿಂದೆ ಮೊಬೈಲ್ಗಳನ್ನು ತ್ಯಜಿಸಿ Pager ಖರೀದಿಸಿದ ಸಮಯದಲ್ಲೇ ಈ ವಾಕಿಟಾಕಿ ಮತ್ತು ರೇಡಿಯೋ ಸೆಟ್ಗಳನ್ನು Hezbollah ಉಗ್ರರು ಖರೀದಿಸಿದ್ದರು ಎನ್ನಲಾಗಿದೆ. ಈ ಸ್ಫೋಟದಿಂದ ಹಲವು ಮನೆಗಳು, ಕಟ್ಟಡಗಳಲ್ಲಿ ಬೆಂಕಿ ಕಾಣಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಹೊಗೆ ಹೊರಹೊಮ್ಮುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ಲೆಬನಾನ್ನ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲು ಕೂಡ ಸ್ಥಳವಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಗಾಯಾಳುಗಳನ್ನು ನೆಲದ ಮೇಲೆಯೇ ಮಲಗಿಸಿ ಚಿಕಿತ್ಸೆ ಕೊಡುವ ಪರಿಸ್ಥಿತಿ ಲೆಬನಾನ್ನಲ್ಲಿ ಸೃಷ್ಟಿಯಾಗಿದೆ. ಈ ನಡುವೆ ನಾಗರಿಕ ಉತ್ಪನ್ನಗಳನ್ನು ಶಸ್ತ್ರಾಸ್ತ್ರಗಳನ್ನಾಗಿ ಬಳಸಿಕೊಳ್ಳುವುದನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲಾಗದು ಎಂದು ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗ್ಯುಟೆರಸ್ ಸ್ಫೋಟವನ್ನು ಖಂಡಿಸಿದ್ದಾರೆ.
ಯುದ್ಧದ ಹೊಸ ಅಧ್ಯಾಯ ಶುರು ಎಂದ ಇಸ್ರೇಲ್. ಊಟ ಶೌಚಕ್ಕೂ ಹೋಗಲು ಉಗ್ರರು ಹೆದರಬೇಕಂತೆ. ಇದರ ಬೆನ್ನಲ್ಲೇ ಯುದ್ಧದ ಹೊಸ ಅಧ್ಯಾಯ ಶುರುವಾಗಿದೆ ಎಂದು ಇಸ್ರೇಲ್ ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಮಾರ್ಮಿಕ ಹೇಳಿಕೆ ನೀಡಿರುವುದು ಸ್ಫೋಟದ ಹಿಂದೆ ಇಸ್ರೇಲ್ ಇರುವುದು ಪಕ್ಕಾ ಎಂಬಂತಾಗಿದೆ. ಬುಧವಾರ ತಮ್ಮ ಯೋಧರನ್ನ ಉದ್ದೇಶಿಸಿ ಮಾತನಾಡಿದ್ದ ಗ್ಯಾಲಂಟ್, ಗಾಜಾದಲ್ಲಿನ ಹಮಾಸ್ ಉಗ್ರರ ವಿರುದ್ಧದ ಯುದ್ಧದ ಬಳಿಕ ನಮ್ಮ ಪಡೆಗಳನ್ನು ಉತ್ತರದ ಕಡೆ ತಿರುಗಿಸಲಾಗ್ತಿದೆ. ಇದು ಯುದ್ಧದ ಹೊಸ ಹಂತವಾಗಿದ್ದು ಧೈರ್ಯ, ಸಂಕಲ್ಪ ಮತ್ತು ಪರಿಶ್ರಮದ ಅಗತ್ಯವಿದೆ. ನಾವು ಇನ್ನೂ ಸಾಕಷ್ಟು ಸಾಮರ್ಥ್ಯವನ್ನು ಹೊಂದಿದ್ದೇವೆ. ಪ್ರತಿ ಹಂತದಲ್ಲೂ ಕಾರ್ಯಾಚರಣೆ ನಡೆಸುವ ಶಕ್ತಿ ನಮಗಿದೆ. ಪ್ರತಿ ಹಂತದಲ್ಲೂ ಹೆಜ್ಬುಲ್ಲಾಗಳು ದೊಡ್ಡ ಬೆಲೆ ತೆರಬೇಕಾಗಿ ಬರುತ್ತದೆ ಎಂದು ವಾರ್ನಿಂಗ್ ನೀಡಿದ್ದಾರೆ. ಅಲ್ಲದೆ ಉಗ್ರರು ಊಟ ಮಾಡಲು, ಶೌಚಕ್ಕೆ ತೆರಳಲು ಕೂಡ ಭಯಪಡಬೇಕಾಗುತ್ತೆ ಎಂದು ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಒಟ್ನಲ್ಲಿ ಇಸ್ರೇಲ್ ಹಾಗೂ Hezbollah ನಡುವಿನ ಸಂಘರ್ಷ ಭೀಕರ ಹಂತವನ್ನು ತಲುಪಿದ್ದು, ನಾಗರಿಕ ಬಳಕೆ ಸಾಧನಗಳೇ ಶಸ್ತ್ರಾಸ್ತ್ರವಾಗುತ್ತಿರುವುದು ದೊಡ್ಡ ಅಪಾಯದ ಸಂಕೇತ. ಇದೇ ತಂತ್ರಜ್ಞಾನವನ್ನ ಎಲ್ಲ ಕಡೆ ಬಳಸಿದ್ರೆ ಜನರ ಗತಿ ಏನು ಎಂಬುದೇ ಅರ್ಥವಾಗ್ತಿಲ್ಲ. ಆದರೆ ಇಸ್ರೇಲ್ ಯುದ್ಧಕ್ಕೆ ಹೊಸ ರೂಪ ನೀಡಿದಂತೆ ಕಾಣುತ್ತಿದ್ದು, ಮುಂದೆ ಏನಾಗುತ್ತದೆ ಎಂಬುದೇ ಎಲ್ರಿಗೂ ಆತಂಕದ ವಿಚಾರವಾಗಿದೆ.